ಹೌದು ವೀಕ್ಷಕರೇ, ಊರಿನ ಉಸಾಬ್ರಿ ನನಗೇಕೆ, ನನ್ನ ಬದುಕನ್ನ ನೋಡಿಕೊಂಡ್ರೆ ಸಾಕು, ತನ್ನ ಕುಟುಂಬ ಚೆನ್ನಾಗಿದ್ರೆ ಸಾಕು ಎನ್ನುವ ಮನಸ್ಥಿತಿ ಇರುವ ಜನರೇ ಹೆಚ್ಚಾಗಿರುವ ಈ ಕಾಲದಲ್ಲಿ ಈ ವ್ಯಕ್ತಿ ತನ್ನ ಊರು ಅಭಿವೃದ್ಧಿಯಾಗಬೇಕು, ಊರಿನಲ್ಲಿ ಇರುವ ಎಲ್ಲರಿಗೂ ಉತ್ತಮ ಸೌಲಭ್ಯಗಳು ಸಿಗಬೇಕು ಎಂದು ಮೂರು ವರ್ಷಗಳಿಂದ ಸತತವಾಗಿ ಸುಮಾರು ಆರುನೂರು ಕಿಲೋಮೀಟರ್ ದೂರದಲ್ಲಿರುವ ಬೆಳಗಾವಿಗೆ ಕಾಲ್ನಡಿಗೆಯಲ್ಲಿ ನಡೆದು ನಮ್ಮೂರನ್ನ ಪಟ್ಟಣ ಪಂಚಾಯಿತಿ ಮಾಡಿ ಎಂದು ಸರ್ಕಾರಕ್ಕೆ ಮನವಿ ಸಲ್ಲಿಸೋ ಕೆಲಸ ಮಾಡ್ತಿದ್ದಾನೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಆಂಧ್ರ ಗಡಿ ಭಾಗದಲ್ಲಿರುವ ಗೌನಪಲ್ಲಿಯನ್ನ ಪಟ್ಟಣ ಪಂಚಾಯಿತಿಯನ್ನಾಗಿ ಘೋಷಿಸಿ ಎಂದು ಗ್ರಾಮದ ಯುವಕ ಅಮ್ಜದ್ ಖಾನ್ ಬೆಳಗಾವಿ ಸುವರ್ಣ ಸೌಧದಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದ ಕಡೆ ಹೆಜ್ಜೆ ಹಾಕಿ ಅಲ್ಲಿನ ಸಚಿವರು, ಶಾಸಕರ ಗಮನ ಸೆಳೆಯೋ ಕೆಲಸ ಮಾಡುತ್ತಾ ಬಂದಿದ್ದಾನೆ. ಮೂರು ವರ್ಷಗಳಿಂದ ಸತತವಾಗಿ ಪಾದಯಾತ್ರೆ ನಡೆಸುತ್ತಿರುವ ಅಮ್ಜದ್ ಖಾನ್ ನಿನ್ನೆ ರಾತ್ರಿ Chikkaballapur ದ ಮೂಲಕ ಮಂಚೇನಹಳ್ಳಿ, ಗೌರಿಬಿದನೂರು ತಲುಪಲು ಹೊರಟಿದ್ದಾಗ ENews ಟಿವಿ ವರದಿಗಾರರಿಗೆ ಎದುರಾಗಿದ್ದರು.
ಆಗಿದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ಗೌನಪಲ್ಲಿ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರ ಎಲ್ಲರ ಪರವಾಗಿಯೂ ಸಹ ಡಾಕ್ಟರ್ ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷರು ಮತ್ತೆ ನನ್ನ ಸಹೋದ್ಯೋಗಿಗಳು ಆಗಿರ್ತಕ್ಕಂಥ ಫೌಂಡೇಶನ್ ಸಹೋದ್ಯೋಗಿಗಳು, Chikkaballapur ದ ಗ್ರಾಮಸ್ಥರಾಗಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ಮೊಟ್ಟಮೊದಲದಾಗಿ ನಾನು ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಾನು ಏನೇ ದಿನ ನಮ್ಮ ಗ್ರಾಮಸ್ಥರ ಕನಸಿನ ಕೂಸು ಏನಿದೆ, ನಮ್ಮ ಗೌನಪಲ್ಲಿ ಗ್ರಾಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತಿ ಮಾಡಬೇಕಂತ ಎರಡು ಬಾರಿ ಪಾದಯಾತ್ರೆ ಮಾಡಿದ್ದೀವಿ. ಈ ಯಶಸ್ವಿ ನನ್ನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಾನು ಸಲ್ಲಿಸ್ತೇನೆ. ಹಾಗೂ ಮತ್ತೊಮ್ಮೆ ನಾನು ಅಬ್ದುಲ್ ಕಲಾಂ ಫೌಂಡೇಶನ್ ಅವರಿಗೆ, ಮತ್ತೊಮ್ಮೆ ನಾನು Chikkaballapur ಜನತೆಗೆ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಅವರಿಗೆ ನಾನು ಕೃತಜ್ಞತೆಗಳಿಗೆ ನಮ್ಮ ಗ್ರಾಮ ಪಂಚಾಯತಿಯ ಪರವಾಗಿ ಎಲ್ಲರಿಗೂ ನಾನು ಸಲ್ಲಿಸ್ತಾನೆ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಗಾವಿಗೆ ಪಾದಯಾತ್ರೆಯಲ್ಲಿ ಹೊರಟ ಅಮ್ಜದ್ ಖಾನ್ Chikkaballapur ಕ್ಕೆ ಬರುವ ವೇಳೆಗೆ ಕತ್ತಲಾಗಿತ್ತು. ಅವರ ಪಾದಯಾತ್ರೆಯನ್ನ ಕಂಡ Chikkaballapur ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷ ನಂದಿ ಎಂ ಬಾಷಾ ಹಾಗೂ ಪದಾಧಿಕಾರಿಗಳು ಅವರ ಜನಪರ ಹೋರಾಟ ಮೆಚ್ಚಿ ಶಾಲು ಹೊದಿಸಿ ಸನ್ಮಾನಿಸಿ ಶುಭ ಕೋರಿ ಪಾದಯಾತ್ರೆ ಮುಂದುವರಿಸುವಂತೆ ಹಾರೈಸಿದರು. K S Narayanaswamy, E news TV, Chikkaballapur.